ನಿಮಗೆ ಫ್ಯಾಟಿ ಲಿವರ್ ಇದೆಯಾ ಅಂತ ತಿಳ್ಕೊಳ್ಳಿಕ್ಕೆ ನೀವು ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗನ್ನು ಮಾಡಿಸೋ ಒಂದು ಅವಶ್ಯಕತೆ ಇದೆಯಾ ಅನ್ನತಕ್ಕಂಥ ಒಂದು ಪ್ರಶ್ನೆ. ನೀವು ತುಂಬ ಆರೋಗ್ಯವಾಗಿದ್ದೀರಾ, ನಿಮಗೆ ಯಾವುದೇ ರೀತಿ ಒಂದು ಹೆಲ್ತ್ ಇಶ್ಯೂ, ಕಾಯಿಲೆ ಇಲ್ಲ, ಏನೋ ಒಂದು ಸಿಂಪ್ಟಮ್ಸ್ ಲಕ್ಷಣಗಳಿಲ್ಲ, ಆದರೂ ಕೂಡ ಈ ಒಂದು ಹೆಲ್ತ್ ಚೆಕಪ್, ರೆಗ್ಯುಲರ್ ಆಗಿ ಹೆಲ್ತ್ ಚೆಕಪ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇರ್ತಾರೆ. ಅದರಲ್ಲೂ ಕೂಡ ಈ ಕಂಪ್ನಿಗಳಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದೀರಾ ಅಂತಂದರೆ ಆ ಕಂಪನಿ ಮುಖಾಂತರ ಅವರೇ ವರ್ಷ ವರ್ಷ ಈ ಒಂದು ಚೆಕಪ್ ಮಾಡಿಸ್ತಕ್ಕಂಥ ಒಂದು ಕೆಲಸ, ಫ್ರೀಯಾಗಿ ನಿಮಗೆ ಹೆಲ್ತ್ ಚೆಕಪ್ ಮಾಡಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಅದಲ್ಲದೆ ಈ ಡಾಕ್ಟರ್ಸನ್ನು ಹತ್ರ ಹೋದಾಗ ಅವ್ರು ಹೇಳ್ತಾರೆ, ಈಗ 30 ವರ್ಷ ಆಗಿದೆ, 40 ವರ್ಷ ಆಗಿದೆ ನಿಮಗೆ, ನೀವು ರೆಗ್ಯುಲರ್ ಆಗಿ ವರ್ಷ ವರ್ಷ ನೀವು ಹೆಲ್ತ್ ಚೆಕಪ್ ಮಾಡಿಸ್ಕೋಬೇಕು ಅಂತ ಅಡ್ವೈಸ್ ಮಾಡಿಬಿಟ್ಟು, ನೀವು ಚೆನ್ನಾಗಿದ್ರೆ ಏನೂ ತೊಂದರೆ ಇಲ್ಲ ಅಂದರೂ ಕೂಡ ನಿಮಗೆ ಸ್ಕ್ಯಾನಿಂಗನ್ನು ಮಾಡಿಬಿಟ್ಟು ಆ ಸ್ಕ್ಯಾನಿಂಗ್ನಲ್ಲಿ ನಿಮಗೆ ಫ್ಯಾಟ್ ಇದೆ, ಅಂದರೆ ಲಿವರ್ನಲ್ಲಿ ಫ್ಯಾಟ್ ಇದೆ, ಫ್ಯಾಟಿ ಲಿವರ್ ಅಂತಕ್ಕಂಥ ಒಂದು ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಬಟ್ ಈಗ ಹೇಳೋದ್ರ ಜೊತೆ ಜೊತೆಯಲ್ಲಿ ಇವರು ಜನರಿಗೆ ಭಯಪಡಿಸೋದು ಏನು ಅಂತಂದರೆ, ಅಯ್ಯೋ ಫ್ಯಾಟಿ ಲಿವರ್ ಅಂತಕ್ಕಂಥ ಒಂದು ಕಾಯಿಲೆ ಇದೆ ನಿಮಗೆ, ಈ ಒಂದು ಕಾಯಿಲೆಯಿಂದ ನಿಮಗೆ ಲಿವರ್ ಫೇಲ್ ಆಗ್ಬೋದು, ಅದ್ರ ಜೊತೆಗೆ ಮುಂದೆ ಫ್ಯೂಚರಲ್ಲಿ ನಿಮಗೆ LiverCancer ಬರ್ತಕ್ಕಂಥ ಒಂದು ಸಮಸ್ಯೆ ಕೂಡ ಇರುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ಅನ್ನೋದು ಇಲ್ಲೇ ಇಲ್ಲ ಫ್ಯಾಟಿ ಲಿವರ್ಗೆ. ಬಟ್ ಆದರೆ ನೀವು ಈ ಮಾತ್ರೆ ತಗೊಳ್ಳಿ ಅಂತೇಳಿ ಕೊಲೆಸ್ಟ್ರಾಲ್ ಮಾತ್ರೆನ ಒಂದಿಷ್ಟು ಕೊಟ್ಬಿಡೋದು, ಜೊತೆಗೆ ರೆಗ್ಯುಲರಾಗಿ ನೀವು ಚೆಕಪ್ ಮಾಡಿಸ್ತಾ ಇರಬೇಕು, 6-6 ತಿಂಗಳಿಗೆ ಒಂದ್ಸಲ, 3 ತಿಂಗಳಿಗೆ ಒಂದ್ಸಲ ಟೆಸ್ಟ್ ಮಾಡಿಸ್ಬೇಕು, ಬರ್ತಾ ಇರಿ ನಮ್ಮ ಹತ್ರ, ಸ್ಕ್ಯಾನಿಂಗ್ ಕೂಡ ಮಾಡಿಸ್ಕೊತಾ ಇರಿ ಅಂತ ಅಡ್ವೈಸ್ ಮಾಡಿ ನಿಮ್ಮನ್ನು ಅವರ ಒಂದು ರೆಗ್ಯುಲರ್ ಕಸ್ಟಮರ್ ಮಾಡಿಬಿಡ್ತಾರೆ. ಸರಿ, ಇದು ಜನರಲ್ ಇರ್ತಕ್ಕಂಥ ಪ್ರಶ್ನೆ ಏನು, ಈ ಫ್ಯಾಟಿ ಲಿವರ್ ಅಂದರೆ ಏನು ಒಂದನೇ ಪ್ರಶ್ನೆ. ಆದರೆ ಎರಡನೇದಾಗಿ ಇದಕ್ಕೆ ಟ್ರೀಟ್ಮೆಂಟ್ ಇಲ್ಲ, ಸರಿ ಮೆಡಿಸಿನ್ ಇಲ್ಲ, ಬಟ್ ಇದನ್ನು ಕ್ಯೂರ್ ಮಾಡಲಿಕ್ಕಾಗಲ್ವಾ ಅಂತಕ್ಕಂಥ ಒಂದು ಪ್ರಶ್ನೆ ಎರಡನೇದಾದರೆ, ಮೂರನೇದಾಗಿ ಇವ್ರು ಹೇಳ್ತಾರಲ್ಲ ಕಾಂಪ್ಲಿಕೇಶನ್ಸು, ಈ ಕ್ಯಾನ್ಸರ್ ಆಗಿಬಿಡುತ್ತೆ, ಲಿವರ್ ಹಾಳಾಗ್ಬಿಡುತ್ತೆ, ಲಿವರ್ ಫೇಲ್ಯೂರ್ ಆಗುತ್ತೆ, ಆ ಸಮಸ್ಯೆ ಬರುತ್ತಾ ಈ ಒಂದು ಫ್ಯಾಟಿ ಲಿವರ್ ಅನ್ನತಕ್ಕಂಥ ಪ್ರಶ್ನೆ ಜನರಲ್ಲಿದೆ. ಮೊದಲನೇದಾಗಿ ಈಗ ಲಿವರ್ ನೋಡಿ, ಈ ಒಂದು ಲಿವರ್ ಏನಿದೆಯಲ್ಲ ಹೊಟ್ಟೆಯ ಒಂದು ಮೇಲ್ಭಾಗದಲ್ಲಿ ಇರ್ತಕ್ಕಂಥ ಒಂದು ಆರ್ಗನ್ ಇದು. ಸೊ ಇದು ಈ ಲಿವರ್ನ ಕೆಲಸ ಏನು ಅಂತ ನೋಡೋದಾದರೆ, ನೀವೇನೇ ಒಂದು ಆಹಾರ ತಿಂತೀರಾ, ಆಹಾರ ತಿಂದಿದ್ದ ಆಹಾರ ನಮ್ಮ ರಕ್ತವನ್ನು ಸೇರುತ್ತೆ, ರಕ್ತ ಸೇರಿ ಆ ರಕ್ತದ ಮುಖಾಂತರ ಈ ಒಂದು ಲಿವರ್ ಹತ್ರ ಹೋಗುತ್ತೆ. ಆ ರಕ್ತದ ಮುಖಾಂತರ ನಮ್ಮ ಆಹಾರ ಲಿವರ್ ಸೇರುತ್ತೆ. ಯಾವಾಗ ಲಿವರಿಗೆ ಆ ಬ್ಲಡ್ ಹೋಗುತ್ತೋ ಆ ಒಂದು ನ್ಯೂಟ್ರಿಯೆಂಟ್ಸ್ ನಮಗೆ ಎಷ್ಟು ಬೇಕು, ಎನರ್ಜಿಗೆ ಎಷ್ಟು ಬೇಕು, ಒಂದು ಆದಷ್ಟು ಫುಡ್ಡನ್ನು ಡೈಜೆಸ್ಟ್ ಮಾಡ್ತಕ್ಕಂಥ ಒಂದು ಕೆಲಸ. ಎರಡು ಕೆಲಸ ನಮ್ಮ ಲಿವರ್ ಮಾಡ್ತಕ್ಕಂಥದ್ದು. ಮೊದಲನೇದಾಗಿ ನಿಮಗೆ ಎನರ್ಜಿ ಎಷ್ಟು ಬೇಕೋ ಅಷ್ಟನ್ನು ಡೈಜೆಸ್ಟ್ ಮಾಡಿ ಎನರ್ಜಿ ಕೊಡುತ್ತೆ. ಸೊ ಎರಡನೇದಾಗಿ ಇದೇನು ಮಾಡುತ್ತೆ, ಕನ್ವರ್ಟ್ ಮಾಡುತ್ತೆ. ನೀವು ಎಕ್ಸ್ಟ್ರಾ ತಿಂದಿರ್ತೀರ, ಅವಶ್ಯಕತೆಗಿಂತ ಜಾಸ್ತಿ ಏನಾದರೂ ಫುಡ್ಡನ್ನು ತಿಂದಿದ್ರೆ ಅದೇನು ಮಾಡುತ್ತೆ, ಅದನ್ನು ಕನ್ವರ್ಟ್ ಮಾಡಿ ಚೇಂಜ್ ಮಾಡಿ. ನೀವು ಕಾರ್ಬೋಹೈಡ್ರೇಟ್ ತಿಂದರೆ ಕಾರ್ಬೋಹೈಡ್ರೇಟ್ ಆಗಿ ಸ್ಟೋರ್ ಮಾಡಲ್ಲ, ಸ್ಟೋರ್ ಆಗಲ್ಲ ನಮ್ಮ ದೇಹದಲ್ಲಿ, ಬಟ್ ಅದು ಚೇಂಜ್ ಆಗಿ ಕನ್ವರ್ಟ್ ಆಗಿಬಿಟ್ಟು ಅದು ಸ್ಟೋರೇಜ್ ಫಾರ್ಮ್ನಲ್ಲಿ ಇರುತ್ತೆ. ಆ ಸ್ಟೋರ್ ಮಾಡ್ತಕ್ಕಂಥ ಕೆಲಸ ಮಾಡೋದು ಇಲ್ಲಿ ಅವ್ರ ಮೇಜರ್ ವರ್ಕು. ಒಂದು ಡೈಜೆಷನ್ ಅಂದರೆ ಅದಕ್ಕಿಂತ ತುಂಬ ಇಂಪಾರ್ಟೆಂಟ್ ವರ್ಕ್ ಏನಂದರೆ ಈ ಫುಡ್ಡನ್ನು ಸ್ಟೋರ್ ಮಾಡಿ ಇಡುತ್ತೆ. ಸ್ಟೋರ್ ಮಾಡೋ ಉದ್ದೇಶ ಏನು, ನಾಳೆ ಬೇಕಾಗತ್ತೆ, ಅಕಸ್ಮಾತ್ ಯಾವಾಗಾರ ಕೊರತೆ ಆದ್ರೆ ಬೇಕಾಗ್ಬೋದು ಅಂತ ಸ್ಟೋರ್ ಮಾಡಿ ಇಡುತ್ತೆ ಇದು. ಉದಾಹರಣೆ ಹೇಳ್ತೀನಿ ನಾನೀಗ, ಹೆಣ್ಮಕ್ಳು ಇರ್ತಾರೆ ಮನೆಯಲ್ಲಿ, ಅವ್ರಿಗೆ ನೀವು ಖರ್ಚಿಗೆ ಅಂತೇಳಿ ದುಡ್ಡು ಕೊಡ್ತೀರಾ, ಪ್ರತಿದಿನ ಏನೋ ದುಡ್ಡು ಕೊಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಪ್ರತಿದಿನ 100 ರೂಪಾಯಿ ಕೊಡ್ತಾ ಇದ್ದೀರಾ, ಬಟ್ ಮನೆಯಲ್ಲಿ ಖರ್ಚಾಗ್ತಾ ಇರೋದು ಏನಂತಂದರೆ ಒಂದು 70 ರೂಪಾಯಿ 80 ರೂಪಾಯಿ ದಿನ, ಪ್ರತಿದಿನ ಒಂದೇ ಥರ ಖರ್ಚಿರಲ್ಲ, ಸ್ವಲ್ಪ ವೇರಿಯೇಷನ್ ಆಗ್ತಾ ಇರ್ತದೆ. ಒಂದು 70-80 ಖರ್ಚಾಯ್ತಂದ್ರೆ ಒಂದು 20-30 ರೂಪಾಯಿ ಏನು ಉಳಿಯುತ್ತಲ್ಲ, ಆ ಉಳಿದಂಥ ದುಡ್ಡನ್ನು ಏನು ಮಾಡ್ತಾರೆ ಅವ್ರು ಎತ್ತಿಡ್ತಾ ಇರ್ತಾರೆ, ಕೂಡಿಡ್ತಾ ಇರ್ತಾರೆ, ಒಂಥರ ಸ್ಟೋರ್ ಮಾಡಿ ಇಡ್ತಾ ಇರ್ತಾರೆ. ಈಗ ಒಂದು ಆ ಕಾನ್ಸೆಪ್ಟ್ ಇಲ್ಲದೆ ಇರ್ಬೋದು, ಮುಂಚೆ ಎಲ್ಲ ಇರ್ತಾ ಇತ್ತು. ಹೆಣ್ಮಕ್ಳು ಮನೆಯಲ್ಲಿ ಕಿಚನಲ್ಲಿ ಬಾಕ್ಸ್ನಲ್ಲಿ ಅದರಲ್ಲಿ ಇದರಲ್ಲಿ ಲೋಟ ಏನು ಡಬ್ಬ ಗಿಬ್ಬ ಏನು ತೆಗೆದ್ರು ಕೂಡ ಅದರಲ್ಲಿ ದುಡ್ಡು ಇರ್ತಾ ಇತ್ತು. ಅಂದರೆ ಅದನ್ನು ಸ್ಟೋರ್ ಮಾಡಿ ಇಡ್ತಾ ಇದ್ರು. ಅವ್ರ ಉದ್ದೇಶ ಏನಿತ್ತು ಅಂತಂದ್ರೆ ಅದರಲ್ಲಿ ಮನೆ ಕಟ್ಟಿಸ್ಬೇಕು, ಅದರಲ್ಲಿ ಇದು ಮಾಡಬೇಕು ಅಂತಲ್ಲ. ಬಟ್ ಇನ್ ಫ್ಯೂಚರ್ನಲ್ಲಿ ಯಾವತ್ತೋ ಯಜಮಾನರ ಮನೆಗೆ ದುಡ್ಡು ಕೊಡಲಿಲ್ಲ, ಏನೋ ದುಡ್ಡಿನ ಕೊರತೆ ಆಯಿತು ಅಂತ ಅಂದಾಗ ಈ ನಾವು ದಿನಸಿ ತರಲಿಕ್ಕೆ, ನಮ್ಮ ಮನೆ ರನ್ ಮಾಡಲಿಕ್ಕೆ ಏನು ಅವಶ್ಯಕತೆ ಆಗುತ್ತೆ, ಬೇಕಾಗುತ್ತೆ. ಇವತ್ತು 100 ರೂಪಾಯಿ ಕೊಡ್ತಾರೆ, ನಾಳೆ ಇಲ್ಲೋ ಇಲ್ಲ ಹೊರಗೆ ಹೋಗಿದ್ದಾರೆ ಅವರು ಅಥವಾ ದುಡ್ಡು ಕೊಡಲಿಲ್ಲ ಅಂತಂದಾಗ ಅದನ್ನು ಯೂಸ್ ಮಾಡ್ಕೋಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಆ ರೀತಿ ಎತ್ತಿಡ್ತಾ ಇದ್ರು. ಅದೇ ಕೆಲಸ ನಮ್ಮ ಲಿವರ್ ಮಾಡತಕ್ಕಂಥದ್ದು. ಎಕ್ಸ್ಟ್ರಾ ಏನೇನು ತಿಂತಿರಲ್ಲ ನೀವು ಅದನ್ನು ಎಸೆಯಲ್ಲ, ಅದು ಸ್ಟೋರ್ ಮಾಡಿ ಇಡುತ್ತೆ. ಇದು ಏನು ಅನ್ಕೊಂಡಿರುತ್ತೆ, ನಾಳೆ ಏನಾದರೂ ಕೊರತೆ ಆಗುತ್ತೆ ನಿಮಗೆ, ನಾಳೆ ಊಟ ಮಾಡದಲ್ಲೇ ಇರಬಹುದು, ಕಮ್ಮಿ ಆಗ್ಬೋದು, ಫುಡ್ ನಿಮ್ಗೆ ಕಮ್ಮಿ ಸಿಗ್ಬೋದು, ಅಂಥ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟೋರ್ ಮಾಡುತ್ತೆ. ಸರಿ, ಯಾವ ರೂಪದಲ್ಲಿ ಸ್ಟೋರ್ ಮಾಡುತ್ತೆ? ಸೊ ಮೊದಲನೇದಾಗಿ ಕಾರ್ಬೋಹೈಡ್ರೇಟ್ ನೀವು ಮೇಜರಾಗಿ ಸ್ಟೋರ್ ಆಗ್ತಕ್ಕಂಥದ್ದು ಕಾರ್ಬೋಹೈಡ್ರೇಟ್ ಲಿವರಿಂದ. ಒಂದು ಫಸ್ಟ್ ಗ್ಲೈಕೋಜನ್ ಆಗಿ ಸ್ಟೋರ್ ಆಗುತ್ತೆ. ಕಾರ್ಬೋಹೈಡ್ರೇಟ್ ತಿಂತೀರಾ, ಎಷ್ಟು ಬೇಕೋ ಅಷ್ಟು ದೇಹ ಉಪಯೋಗಿಸುತ್ತೆ ಎನರ್ಜಿಗೋಸ್ಕರ. ಎಕ್ಸ್ಟ್ರಾ ಇರೋದನ್ನು ಫಸ್ಟ್ ಕನ್ವರ್ಟ್ ಮಾಡೋದು ಗ್ಲೈಕೋಜಿನ್ ಆಗಿ ಕನ್ವರ್ಟ್ ಮಾಡುತ್ತೆ. ಆ ಗ್ಲೈಕೋಜಿನ್ ಅನ್ನತಕ್ಕಂಥದ್ದು ಲಿವರಲ್ಲಿ ಮಾತ್ರ ಸ್ಟೋರ್ ಆಗಿರ್ತದೆ, ಗ್ಲೈಕೋಜಿನ್ ಲಿವರಲ್ಲಿ ಇರ್ತದೆ. ಸರಿ, ಎಷ್ಟು ಬೇಕೋ ಅಷ್ಟು ಸ್ಟೋರ್ ಆಯಿತು. ಅದಕ್ಕಿಂತ ಎಕ್ಸ್ಟ್ರಾ ನೀವು ಕಾರ್ಬೋಹೈಡ್ರೇಟ್ ತಿಂತಾ ಇದ್ದೀರಾ ಅಂತಂದಾಗ ಏನಾಗುತ್ತೆ, ಗ್ಲೈಕೋಜಿನ್ ಆಗಲ್ಲ, ಅದು ಫ್ಯಾಟ್ ಆಗಿ ಕನ್ವರ್ಟ್ ಆಗುತ್ತೆ. ಸ್ವಲ್ಪ ಗ್ಲೈಕೋಜಿನ್ ಆಗೋದು ಲಿವರ್ಲಿದೆ, ಇನ್ನೂ ಎಕ್ಸ್ಟ್ರಾ ಇರ್ತಕ್ಕಂಥ ಕಾರ್ಬೋಹೈಡ್ರೇಟು ಫ್ಯಾಟ್ ಆಗಿ ಕನ್ವರ್ಟ್ ಆಗುತ್ತೆ. ಫ್ಯಾಟ್ ಆಗಿ ಕನ್ವರ್ಟ್ ಆಗಿದ್ದು ಅದು ಲಿವರಲ್ಲಿ ಇರುತ್ತೆ ಫಸ್ಟು. ನೆಕ್ಸ್ಟ್ ಇನ್ನೂ ಎಕ್ಸ್ಟ್ರಾ ಇದೆಯಾ, ಅದೆಲ್ಲ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಸೆಲ್ಸು, ಪ್ರತಿಯೊಂದು ಅಂಗಾಂಗಗಳಿಗೂ ನೋಡಿ, ಗ್ಲೈಕೋಜಿನ್ ಲಿವರ್ ಬಿಟ್ಟು ಹೊರಗಡೆ ಸ್ಟೋರ್ ಆಗಲ್ಲ, ಬಟ್ ಆದರೆ ಈ ಒಂದು ಫ್ಯಾಟ್ ಅನ್ನೋದು ದೇಹದ ಪ್ರತಿ ಸೆಲ್ಸಲ್ಲೂ ಕೂಡ ಒಂದು ಸ್ಟೋರ್ ಆಗುತ್ತೆ. ಎಲ್ಲೆಲ್ಲಿ ಸ್ಟೋರ್ ಆಗ್ಬೋದು ನೋಡಿ, ಹಾರ್ಟಲ್ಲಿ ಸ್ಟೋರ್ ಆಗ್ಬೋದು ನೋಡಿ, ಹಾರ್ಟಲ್ಲೂ ಕೂತ್ಕೊಳ್ಳುತ್ತೆ ಫ್ಯಾಟ್ ಇದು. ನೀವು ಎಕ್ಸ್ಟ್ರಾ ಕಾರ್ಬೋಹೈಡ್ರೇಟ್ ಸ್ಟೋರೇಜ್ ಆಗಿರೋದು ಹಾರ್ಟಲ್ಲಿ ಇರುತ್ತೆ, ಕಿಡ್ನಿಗಳಲ್ಲೂ ಕೂಡ ಇದೆ. ಕಿಡ್ನಿ ಅಷ್ಟೇ ಅಲ್ಲ, ದೇಹದ ಪ್ರತಿಯೊಂದು ಸೆಲ್ಸ್, ಏನು ಪ್ಯಾನ್ಕ್ರಿಯಾಸ್ ನಾವೇನು ಹೇಳ್ತೀವಲ್ಲ, ಇನ್ಸುಲಿನ್ ಸೆಕ್ರೆಟ್ ಮಾಡ್ತಕ್ಕಂಥ ಪ್ಯಾನ್ಕ್ರಿಯಾಸಲ್ಲೂ ಕೂಡ ಒಂದು ಫ್ಯಾಟ್ ಸ್ಟೋರೇಜ್ ಆಗಿ ಕೂತ್ಕೊಂಡಿರ್ತಕ್ಕಂಥ ಒಂದು ಕೆಲಸ ನಡೆಯುತ್ತೆ. ಅಂದರೆ ಅದು ಬರೀ ಆರ್ಗನ್ಸ್ ಅಲ್ಲ, ಪ್ರತಿಯೊಂದು ಸೆಲ್ಸಲ್ಲೂ ಕೂಡ ಇದು ಹೋಗಿರುತ್ತದೆ. ಸರಿ, ಇದು ಫ್ಯಾಟಿ ಲಿವರ್ ಅಂದರೆ ಲಿವರಲ್ಲಿ ಎಕ್ಸ್ಟ್ರಾ ಉತ್ಪತ್ತಿ ಆಗಿರ್ತಕ್ಕಂಥ ಫ್ಯಾಟು ಲಿವರಲ್ಲಿ ಕೂತ್ಕೊಂತು, ಇದು ನ್ಯಾಚುರಲ್. ಇದನ್ನು ಕಾಯಿಲೆ ಅಂತ ಕರೆಯೋದಲ್ಲ, ಇದೊಂದು ಕಾಯಿಲೆ, ಡಿಸೀಸೇ ಅಲ್ಲ ಇದು. Fatty liver is not at all a disease. ಏನು extra fat, excess of fat, excess of energy storage form of carbohydrate ಏನಿದೆಲ್ಲ ಅದು ಕನ್ವರ್ಟ್ ಆಗಿ ಫ್ಯಾಟ್ ಆಗಿ ಕನ್ವರ್ಟ್ ಆಗಿ ನಿಮ್ಮ ದೇಹದಲ್ಲಿ ಇರ್ತಕ್ಕಂಥದ್ದು ಅಷ್ಟೇ ಕಂಡೀಷನ್ ಹೊರತು ಇದು ಫ್ಯಾಟಿ ಲಿವರ್ ಅಂತಕ್ಕಂಥದ್ದು ಇವ್ರು ಹೇಳೋ ಪ್ರಕಾರ ಒಂದು ಡಿಸೀಸಸ್ ಅಲ್ಲ. ಇದು ಏನಂದರೆ ನ್ಯೂಟ್ರಿಷನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ಬೋದು. ಎಕ್ಸ್ಟ್ರಾ ಕಾರ್ಬೋಹೈಡ್ರೇಟ್ ಕೊಡ್ತಾ ಇದ್ದೀರಾ ಅಷ್ಟೇ, ಅದು ನ್ಯೂಟ್ರಿಷನಲ್ ಇಂಬ್ಯಾಲೆನ್ಸು.
ಅಂತ ಕೆಲವರು ಹೇಳ್ತಾರೆ, ಇಲ್ಲ ನಿಮಗೆ ಫ್ಯಾಟಿ ಲಿವರ್ ಆಗಿಬಿಟ್ಟಿದೆ, ನೀವು ಫ್ಯಾಟ್ ಡಾಕ್ಟರ್ಸೇ ಅಡ್ವೈಸ್ ಮಾಡ್ತಾರೆ ನೋಡಿದ್ದೀನಿ ನಾನು, ಫ್ಯಾಟ್ ತಿನ್ನೋದನ್ನು ಕಮ್ಮಿ ಮಾಡಿ ಅಂತಾರೆ. ಫ್ಯಾಟ್ ತಿನ್ನೋದ್ರಿಂದ ಲಿವರ್ಲಿ ಹೋಗಿ ಫ್ಯಾಟ್ ಕೂತ್ಕೊಳ್ಳೋದಿಲ್ಲ, ಬಟ್ ನೀವು ತಿಂತಕ್ಕಂಥ ಆಹಾರದಲ್ಲಿರ್ತಕ್ಕಂಥ ಇಂಬ್ಯಾಲೆನ್ಸ್, ಎಕ್ಸ್ಟ್ರಾ ಕಾರ್ಬೋಹೈಡ್ರೇಟ್ಸು ಆ ರೀತಿ ಫ್ಯಾಟ್ ಆಗಿ ಕನ್ವರ್ಟ್ ಆಗ್ತಾ ಇರ್ತದೆ. ಅದರಿಂದ ನೀವು ಫ್ಯಾಟನ್ನು ಕಡಿಮೆ ತಿನ್ನೋ ಒಂದು ಅವಶ್ಯಕತೆ ಇಲ್ಲ. ಈಗ ಮಕ್ಕಳು ಏಜ್ ವೈಸ್ ನೋಡೋದಾದರೆ ಮಕ್ಕಳಲ್ಲಿ ಫ್ಯಾಟಿ ಲಿವರ್ ನಾವು ನೋಡೋದಿಲ್ಲ. ಯಾಕೆ ಫ್ಯಾಟಿ ಲಿವರ್ನ ಮಕ್ಕಳಲ್ಲಿ ನಾವು ಕಾಣೋದಿಲ್ಲ ಅಂತಂದರೆ, ಒಂದು ಮೂವ್ಮೆಂಟ್ ಜಾಸ್ತಿ ಇರ್ತದೆ, ಓಡಾಟ ಜಾಸ್ತಿ ಇರ್ತದೆ, ಕುತ್ಕೊಂಡಿರಲ್ಲ ಮಕ್ಕಳು, ಸಾಮಾನ್ಯವಾಗಿ ಓಡಾಡ್ತಾರೆ, ಆ್ಯಕ್ಟಿವ್ ಆಗಿರ್ತಾರೆ, ಹೈಪರ್ ಆ್ಯಕ್ಟಿವ್ ಆಗಿರ್ತಾರೆ, ಓಡಾಡ್ತಾ ಇರ್ತಾರೆ. ಅದರ ಜೊತೆಗೆ ತಿನ್ನತಕ್ಕಂಥದ್ದು ಪ್ರಮಾಣ ಕಡಿಮೆ ಇರ್ತೈತೆ. ಯಾವಾಗ ಹಸಿವಾಗುತ್ತೋ ಅವಾಗ ಒಂದು ಸ್ವಲ್ಪ ತಿಂದ್ಬಿಟ್ಟು ಊಟನೇ ಕಡಿಮೆ ಇರುತ್ತೆ. ಮೂವ್ಮೆಂಟ್ ಜಾಸ್ತಿ ಇರುತ್ತೆ, ತಿನ್ನೋದು ಕಡಿಮೆ ಇರ್ತದೆ, ಮೆಟಬಾಲಿಸಮ್ ಜಾಸ್ತಿ ಇರ್ತದೆ. ಅಂದರೆ ಡೈಜೆಷನ್, ಈ ಎರಡು ಕೆಲಸ ಹೇಳಿದೆ, ಒಂದು ಡೈಜೆಸ್ಟ್ ಮಾಡೋದು, ಒಂದು ಸ್ಟೋರ್ ಮಾಡೋ ಕೆಲಸ ಲಿವರ್ ಮಾಡುತ್ತಲ್ಲ, ಅದರಲ್ಲಿ ಡೈಜೆಷನ್ ಮ್ಯಾಕ್ಸಿಮಮ್ ಆಗಿಬಿಟ್ಟು ಈ ಒಂದು ಫ್ಯಾಟ್ ಆಗಿ ಕನ್ವರ್ಟ್ ಆಗ್ತಕ್ಕಂಥದ್ದು ಇರೋದಿಲ್ಲ ಮಕ್ಕಳಲ್ಲಿ. ಇದು ನಾರ್ಮಲ್ ಆಗಿರ್ತಕ್ಕಂಥ ಮಕ್ಕಳು. ಬಟ್ ಈಗೆಲ್ಲ ಆಲ್ಮೋಸ್ಟ್ ಅಬ್ನಾರ್ಮಲ್ ಮಕ್ಕಳು ಅಂತ ಹೇಳ್ತೀನಿ. ಓಡಾಡೋದು ಕಡಿಮೆ, ಕೂತ್ಕೊಂಡು ಮೊಬೈಲ್ ಇಟ್ಕೊಂಡು ತಿನ್ಕೊಂತ ಟಿವಿ ನೋಡ್ತಾ ಇರ್ತಾರಲ್ಲ ಅವರೆಲ್ಲ. ಅಗೈನ್ ನನ್ನ ಒಂದು ಎಕ್ಸಾಂಪಲ್ ಇದೆ ಅಂತ, 12 ವರ್ಷದ ಒಂದು ಮಗು, ಚಿಕ್ಕ ಮಗು, 12 ವರ್ಷದ ಮಗು ಸ್ವಲ್ಪ ದಪ್ಪ ಇದೆ ಅಂತ ಸ್ಕ್ಯಾನ್ ಮಾಡಿಸಿ ಫ್ಯಾಟಿ ಲಿವರ್ ಇದೆ ಅಂತ ಕರ್ಕೊಂಬಂದ್ರು. ನಾವು ಯಾವತ್ತೂ ನೋಡಿರಲಿಲ್ಲ ಇಷ್ಟು ಚಿಕ್ಕ ಚಿಕ್ಕ ವಯಸ್ಸಲ್ಲಿ 10-12 ವರ್ಷದ ಮಕ್ಕಳಲ್ಲೂ ಕೂಡ ನೀವೊಂದು ಫ್ಯಾಟಿ ಲಿವರ್ ಅಂತಕ್ಕಂಥದ್ದು ನೋಡ್ತಾ ಇದೀವಿ. ಅದಕ್ಕೆ ಕಾರಣ ಏನು ಅಂತಂದರೆ ಅವ್ರ ಮೂವ್ಮೆಂಟ್ ಎಲ್ಲ ಓಡಾಟ ಇಲ್ಲ, ಬಟ್ ಕೂತ್ಕೊಂಡು ಹಾಗೇ ತಿಂತಾ ಇರ್ತಾರಲ್ಲ, ಅದರಿಂದ ಈ ಫ್ಯಾಟಿ ಲಿವರ್ ಆಗ್ತಾ ಇದೆ. ಇನ್ನು ಏಜ್ ವೈಸ್ ಹೇಳಬೇಕು ಅಂತ ಅನ್ನೋದಾದರೆ ಈ 30 ವರ್ಷದಲ್ಲಿ ಇದೆಲ್ಲ ಆಲ್ಮೋಸ್ಟ್ ರಿವರ್ಸ್ ಆಗುತ್ತೆ, ಮೂವ್ಮೆಂಟ್ ಕಡಿಮೆ ಆಗ್ತಾ ಬರುತ್ತೆ, ತಿನ್ನತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಹಾಗಾಗಿ 30 ವರ್ಷದಲ್ಲಿ ಕಂಪ್ಲೀಟಾಗಿ ರಿವರ್ಸ್ ಆಗಿ ಡೈಜೆಸ್ಟ್ ಆಗ್ತಕ್ಕಂಥದ್ದು ಕಡಿಮೆ ಆಗುತ್ತೆ, ಬಟ್ ಸ್ಟೋರೇಜ್ ಅನ್ನೋದು ಏನಿರುತ್ತಲ್ಲ, ಫ್ಯಾಟ್ ಆಗಿ ಕನ್ವರ್ಟ್ ಆಗಿ ಸ್ಟೋರ್ ಆಗ್ತಕ್ಕಂಥದ್ದು ಅತಿ ಹೆಚ್ಚಾಗುತ್ತೆ. ಹಾಗಾಗಿ 30 ವರ್ಷದ ವಯಸ್ಸಿನವ್ರನ್ನ ನಾವು ಸ್ಕ್ಯಾನಿಂಗ್ ಮಾಡಿ ನೋಡಿದರೆ ಆಲ್ಮೋಸ್ಟ್ 30%, 10 ಜನ ಹಿಡ್ಕೊಂಡು ಸ್ಕ್ಯಾನ್ ಮಾಡಿ 3 ಜನದಲ್ಲಿ ಫ್ಯಾಟಿ ಲಿವರ್ 30 ವರ್ಷದಲ್ಲಿ ಇದ್ದೇ ಇರುತ್ತೆ. ಸೊ ನೆಕ್ಸ್ಟ್ ಇನ್ನೂ ನೋಡಿ, 30ರಿಂದ ಒಂದು 40 ವರ್ಷಕ್ಕೆ ಬಂದು 40 ವರ್ಷದ ನೀವು ಸ್ಕ್ಯಾನ್ ಮಾಡಿದರೆ ಆಲ್ಮೋಸ್ಟ್ ಮೋರ್ ದ್ಯಾನ್ 80%, ಎಷ್ಟು 40 ವರ್ಷದ ಸ್ಕ್ಯಾನ್ ಮಾಡಿದ್ರೆ 80% ಜನಕ್ಕಿಂತ ಜಾಸ್ತಿ ಜನರಲ್ಲಿ ಈ ಒಂದು ಫ್ಯಾಟಿ ಲಿವರ್ ಅಂದರೆ ಅತಿ ಹೆಚ್ಚಾದ ಫ್ಯಾಟ್ ಅಕ್ಯುಮುಲೇಷನ್, ಅದರಲ್ಲೂ ಲಿವರಲ್ಲಿ ಎಲ್ಲ ಕಡೆ, ಬರೀ ಲಿವರ್ ಅಲ್ಲ, ಹೊಟ್ಟೆ ಮುಂಭಾಗದಲ್ಲಿ ಪ್ರತಿಯೊಂದು ಆರ್ಗನಲ್ಲೂ ಕೂಡ ಫ್ಯಾಟ್ ಅಕ್ಯುಮುಲೇಷನ್ ಜಾಸ್ತಿ ಆಗಿರ್ತದೆ. ಸರಿ, ಇದು ತಿಳ್ಕೊಳ್ಳಿಕ್ಕೆ ನಾವು ಸ್ಕ್ಯಾನಿಂಗ್ ಮಾಡಬೇಕಾ? ನನಗೆ 40 ವರ್ಷ ಜಾಸ್ತಿ ಅಲ್ಲಿ ಫ್ಯಾಟಿ ಲಿವರ್ ಇದೆಯಾ ಅಂತ ತಿಳ್ಕೊಳ್ಳಿಕ್ಕೆ ಸ್ಕ್ಯಾನಿಂಗ್ ಮಾಡಬೇಕಾ? ಮಾಡಿಸೋ ಒಂದು ಅವಶ್ಯಕತೆ ಇದೆಯಾ? ಯಾವುದೇ ಒಂದು ಅವಶ್ಯಕತೆ ಸ್ಕ್ಯಾನಿಂಗ್ ಮಾಡಿಸ್ಲೇಬೇಡಿ ಫ್ಯಾಟಿ ಲಿವರ್ಗೋಸ್ಕರ ಅಂತ ಹೇಳ್ತೀನಿ. ಇದು ಆಕ್ಸಿಡೆಂಟಲ್ ಫೈಂಡಿಂಗ್ ಆಗಿ ಸಿಗುತ್ತೆ, ಏನು ಸಿಂಪ್ಟಮ್ಸ್ ಇಲ್ಲ, ಚೆನ್ನಾಗಿರ್ತಾರೆ, ಸುಮ್ಮನೆ ಫ್ಯಾಟಿ ಲಿವರ್ ಅಂತ ಹೇಳ್ತಾರೆ. ನೋಡಿ, ನೀವು ಏನು ಡಾಕ್ಟರ್ ಯಾರು ಸ್ಕ್ಯಾನ್ ಮಾಡಿರ್ತಾರಲ್ಲ ಅಥವಾ ಯಾರು ಡಾಕ್ಟರ್ ಅಡ್ವೈಸ್ ಮಾಡಿರ್ತಾರಲ್ಲ, ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿಸ್ಕೊಂಬನ್ನಿ, ಲಿವರ್ ಫ್ಯಾಟ್ ಇದೆಯಾ ನೋಡೋಣ ಅಂತೇಳಿ, ಅವ್ರನ್ನ ಕರ್ಕೊಂಡೋಗಿ ನೀವು ಸ್ಕ್ಯಾನ್ ಮಾಡಿಸಿ ಬೇಕಿರ ಡಾಕ್ಟ್ರನ್ನ, ಈ ರೇಡಿಯಾಲಜಿಸ್ಟ್ ಆಗಲಿ ಅಥವಾ ಡಾಕ್ಟರ್ ಸರ್ಜನ್ ಆಗಲಿ, ಅವ್ರನ್ನೇ ಸ್ಕ್ಯಾನ್ ಮಾಡಿಸಿ ನೋಡಿ, ಅವರಲ್ಲೂ ಕೂಡ ಈ ಒಂದು ಫ್ಯಾಟಿ ಲಿವರ್ ಅನ್ನೋದು 100% ಇರುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಡಾಕ್ಟರ್ಸ್ ಸ್ಕ್ಯಾನ್ ಮಾಡಿಸ್ಕೊಳ್ಳಲ್ಲ, ಬಟ್ ಅಡ್ವೈಸ್ ಮಾಡಿ ನಿಮಗೆ ಭಯ ಪಡಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಸರಿ, ಆಗಿದ್ರೆ ಟೆಸ್ಟ್ ಮಾಡಿಸೋದು? ಈಗ ತಿಳ್ಕೊಳ್ಳೋದು ಹೇಗೆ ನನಗೆ ಫ್ಯಾಟಿ ಲಿವರ್ ಇದೆಯೋ ಇಲ್ಲೋ ಅಂತ ಅನ್ನೋದನ್ನು ತಿಳ್ಕೊಳ್ಳೋದು ಹೇಗೆ? ಯಾವುದೇ ಒಂದು ಟೆಸ್ಟ್ ಮಾಡಿಸೋ ಒಂದು ಅವಶ್ಯಕತೆ ಇಲ್ಲ. ನೀವೇ ನ್ಯಾಚುರಲ್ ಆಗಿ ನಿಮ್ಮ ಮನೇಲಿ ತಿಳ್ಕೊಬೋದು ನಿಮಗೆ ಫ್ಯಾಟಿ ಲಿವರ್ ಇದೆಯೋ ಇಲ್ಲೋ ಅಂತ ಹೇಳ್ಬಿಟ್ಟು. ಜಸ್ಟ್ ಸಿಂಪಲ್ ಮೆಥಡು, ಮಿರರ್ ಮುಂದ್ಗಡೆ ನಿಂತ್ಕೊಳ್ಳಿ, ಶರ್ಟನ್ನು ತೆಗೆದು ಮಿರರ್ ಮುಂದ್ಗಡೆ ನಿಂತ್ಕೊಳ್ಳಿ. ನಿಂತ್ಕೊಂಡಾಗ ಜಸ್ಟ್ ನಿಮ್ಮ ಚೆಸ್ಟ್ ಸರ್ಕಂಫರೆನ್ಸು ಮತ್ತು ಅಬ್ಡಾಮಿನಲ್ ಸರ್ಕಂಫರೆನ್ಸನ್ನು ನೋಡ್ಕೊಳ್ಳಿ. ಅಂದರೆ ಚೆಸ್ಟ್ ಯಾವ ಪ್ರಮಾಣದಲ್ಲಿದೆ, ಹೊಟ್ಟೆ ಯಾವ ಪ್ರಮಾಣದಲ್ಲಿದೆ. ಈ ಚೆಸ್ಟಿಗಿಂತ ಹೊಟ್ಟೆ ಜಾಸ್ತಿ ಇತ್ತು ಅಂತಂದರೆ ಅವಾಗ ನಿಮಗೆ 100 ಅಲ್ಲ 200% ಫ್ಯಾಟಿ ಲಿವರ್ ಇರುತ್ತೆ. ನೀವು ಸ್ಕ್ಯಾನ್ ಮಾಡಿಸಿ, ಇಲ್ಲ ಸರ್ ನನಗೆ ಹೊಟ್ಟೆ ಜಾಸ್ತಿ ಇದೆ ಬಟ್ ಆದರೂ ಫ್ಯಾಟಿ ಲಿವರ್ ಇಲ್ಲ, ಸುಳ್ಳು ಅದು, ರಾಂಗ್ ರಿಪೋರ್ಟ್ ಅದು. ನಿಮಗೆ ಹೊಟ್ಟೆ ಪ್ರಮಾಣ ಜಾಸ್ತಿ ಇತ್ತು ಅಂತ ಅಂದರೆ, ಚೆಸ್ಟ್ ಎದೆಗಿಂತ ಹೊಟ್ಟೆ ಪ್ರಮಾಣ ಜಾಸ್ತಿ ಇತ್ತು ಅಂದರೆ 200% ಫ್ಯಾಟಿ ಲಿವರ್ ಇದ್ದೇ ಇರುತ್ತೆ. ಅದನ್ನು ನೀವು ಸ್ಕ್ಯಾನ್ ಮಾಡಿಸಿ ಮತ್ತೆ ತಿಳ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಬಟ್ ಅದನ್ನು ಯಾವ ರೀತಿ ಕರಗಿಸ್ಬೇಕು ಅನ್ನೋದನ್ನು ತಿಳ್ಕೊಬೇಕಷ್ಟೇ. ಸೊ ಇದಕ್ಕೆ ಟ್ರೀಟ್ಮೆಂಟ್ ಅನ್ನೋದಾದ್ರೆ ಟ್ರೀಟ್ಮೆಂಟ್ ಇಲ್ಲ, ಹೌದು, ಯಾವುದೇ ಒಂದು ಮೆಡಿಸಿನ್ನು ಲಿವರ್ಲಿ ಇರ್ತಕ್ಕಂಥ ಫ್ಯಾಟನ್ನು ಕರಗಿಸೋ ಮೆಡಿಸಿನ್ ಯಾವುದು ಇಲ್ಲವೇ ಇಲ್ಲ. ಬಟ್ ಆದರೆ ಅಷ್ಟೇ ಸತ್ಯ ಏನಂದರೆ 200% it's a reversible condition. ನಾರ್ಮಲಾಗಿ ಇರ್ತಕ್ಕಂಥ ಫ್ಯಾಟ್, ಲಿವರಲ್ಲಿ ಇರ್ತಕ್ಕಂಥ ಫ್ಯಾಟನ್ನು ಕಂಪ್ಲೀಟಾಗಿ ತೆಗೆದಾಕ್ತಕ್ಕಂಥ ಒಂದು ಕೆಲಸ ಮಾಡ್ಬೋದು, ಮೆಡಿಸಿನಿಂದ ಅಲ್ಲ, ಬಟ್ ಪ್ರಾಪರ್ ಡಯಟಿಂದ. ಈಗ ನಾವು ಫ್ಯಾಟಿ ಲಿವರ್ ಅಂತ ಹೇಳಿದಾಗ ಗ್ರೇಡ್ 1, ಗ್ರೇಡ್ 2, ಗ್ರೇಡ್ 3 ಅಂತ ಹೇಳಿದ್ರೆ ಸಿವಿಯಾರಿಟಿ ಎಷ್ಟು ಪ್ರಮಾಣದಲ್ಲಿ ಫ್ಯಾಟ್ ಇದೆ ಅದ್ರ ಮೇಲೆ ನಾವು ಗ್ರೇಡ್ ಮಾಡ್ತಾರೆ. ಜಾಸ್ತಿ ಫ್ಯಾಟ್ ಇದ್ದಾಗ ಅಥವಾ ಗ್ರೇಡ್ 1, ಗ್ರೇಡ್ 2, ಗ್ರೇಡ್ 3 ಈ ಒಂದು ಪ್ರಮಾಣದಲ್ಲಿ ಫ್ಯಾಟ್ ಇದ್ದಾಗ, ಸ್ವಲ್ಪ ಪ್ರಮಾಣದಲ್ಲಿ ಅಥವಾ ಜಾಸ್ತಿ ಪ್ರಮಾಣದಲ್ಲಿ ಇಂಥ ಫ್ಯಾಟ್ ಇದ್ದಾಗ ಡಿಫರೆಂಟ್ ಡಯಟ್ ಪ್ಲಾನ್ ಮಾಡ್ಕೋಬೇಕಾಗತ್ತೆ. ಡಯಟ್ ಪ್ಲಾನ್ ಅಂತ ಹೇಳ್ತಾರೆ, ಕಾರ್ಬೋಹೈಡ್ರೇಟ್ ತಿನ್ಬೇಡ್ರಿ, ಕಾರ್ಬೋಹೈಡ್ರೇಟ್ ತಿನ್ಬೇಡ್ರಿ, ಯಾಕಂದ್ರೆ ಕಾರ್ಬೋಹೈಡ್ರೇಟೇ ಕನ್ವರ್ಟ್ ಆಗೋದು ಫ್ಯಾಟ್ ಆಗಿ, ಆಗ ಕಾರ್ಬೋಹೈಡ್ರೇಟ್ ನಿಲ್ಲಿಸ್ಬಿಡಿ ಅಂತಾರೆ. ಕೇವಲ ನೀವು ಕಾರ್ಬೋಹೈಡ್ರೇಟನ್ನು ಈಗ ಅನ್ನ ಅದನ್ನೆಲ್ಲ ನಿಲ್ಲಿಸೋದ್ರಿಂದ ನೀವು ಫ್ಯಾಟಿ ಲಿವರನ್ನು ರಿವರ್ಸ್ ಮಾಡೋಕ್ಕಾಗೋದಿಲ್ಲ. ಕಾರ್ಬೋಹೈಡ್ರೇಟನ್ನು ಕಡಿಮೆ ಮಾಡೋದ್ರ ಜೊತೆ ಜೊತೆಯಲ್ಲಿ ಬೇಕಾಗಿರ್ತಕ್ಕಂಥ ಬೇರೆ ನ್ಯೂಟ್ರಿಯೆಂಟ್ಸ್, ಈ ಫ್ಯಾಟಿ ಲಿವರಲ್ಲಿ ಎಕ್ಸಸ್ ಆಫ್ ಕಾರ್ಬೋಹೈಡ್ರೇಟ್ ಒಂದಾದರೆ ಅದ್ರ ಜೊತೆಗೆ ಡೆಫಿಷಿಯನ್ಸಿ, ವಿಟಮಿನ್ ಡೆಫಿಷಿಯನ್ಸಿ ಮತ್ತು ಮಿನರಲ್ ಡೆಫಿಷಿಯನ್ಸಿ ಕೂಡ ತುಂಬಾ ಇರ್ತದೆ. ಹಾಗಾಗಿ ಕಾರ್ಬೋಹೈಡ್ರೇಟನ್ನು ಕಡಿಮೆ ಮಾಡಬೇಕು. ಅದ್ರ ಜೊತೆ ಜೊತೆಯಲ್ಲಿ ನಾವು ವಿಟಮಿನ್ಸ್ ಮತ್ತು ಮಿನರಲ್ಸ್ ಇರ್ತಕ್ಕಂಥ ಒಂದು ಫೈಬರ್ ಇರ್ತಕ್ಕಂಥ ಆಹಾರವನ್ನು ಜಾಸ್ತಿ ಮಾಡಬೇಕು. ಅದು based upon their body weight, ಅದು ತೂಕ ವೆಯ್ಟ್ ಎಷ್ಟಿದೆ, ಫ್ಯಾಟ್ ಅಂಶ ಎಷ್ಟಿದೆ ಅಂತ ನಾವು ನೋಡಿಕೊಂಡು ಬೇಕಿದ್ರೆ ಪ್ರಾಪರಾಗಿ ನಾವು ಡಯಟ್ ಮಾಡಿದ ಪಕ್ಷದಲ್ಲಿ 200% ಲಿವರ್ಲಿರ್ತಕ್ಕಂಥ ಫ್ಯಾಟನ್ನು ಕಂಪ್ಲೀಟಾಗಿ ಸ್ವಲ್ಪನೂ ಫ್ಯಾಟ್ ಇಲ್ಲದ ಹಾಗೆ ನಾವು ತೆಗೆದಾಕ್ತಕ್ಕಂಥ ಒಂದು ಕೆಲಸ ಮಾಡ್ಬೋದು. ಈ ಒಂದು ನೆಕ್ಸ್ಟ್ ಮೂರನೇ ಲಾಸ್ಟ್ ಪ್ರಶ್ನೆ ಜನರು, ಸರ್ ಇದು ಕಾಂಪ್ಲಿಕೇಶನ್ಸ್ ಹೇಳ್ತಾರಲ್ಲ, ಫ್ಯಾಟಿ ಲಿವರಿಂದ, ಫ್ಯಾಟಿ ಲಿವರ್ನ ಬಿಟ್ಕೊಂಡ್ಬಿಟ್ರೆ ನಮಗೆ ಫೇಲ್ಯೂರ್ ಆಗುತ್ತೆ, ಲಿವರ್ ಫೇಲ್ಯೂರ್ ಆಗುತ್ತೆ, ಕ್ಯಾನ್ಸರ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಅದೆಲ್ಲ ಸತ್ಯನಾ? 100% ಸುಳ್ಳು. ಲಿವರ್ ಕ್ಯಾನ್ಸರ್ ಫ್ಯಾಟಿ ಲಿವರಿಂದ ಬರಲ್ಲ, ಲಿವರ್ ಫೇಲ್ಯೂರು ಕೂಡ ಫ್ಯಾಟಿ ಲಿವರಿಂದ ಆಗಲ್ಲ. It's just an excess of fat accumulation ಅಷ್ಟೇ ಅದು. ಬಟ್ ಹಾಗಂತ ಹೇಳಿ ಸೇಫ್ ಅಂತ ನಾನು ಹೇಳ್ತಾ ಇಲ್ಲ. ಫ್ಯಾಟಿ ಲಿವರ್ ಇದೆ ಅಂತಂದರೆ ಲಿವರಲ್ಲಿ ಫ್ಯಾಟ್ ಇದೆ, ನಿಮ್ಮ ಹೊಟ್ಟೆನಲ್ಲೂ ಫ್ಯಾಟ್ ಇದೆ, ಕಿಡ್ನಿನಲ್ಲೂ ಫ್ಯಾಟ್ ಇದೆ, ಹಾರ್ಟಲ್ಲಿ ಪ್ರತಿಯೊಂದು ಕಡೆನೂ ಫ್ಯಾಟ್ ಅಕ್ಯುಮುಲೇಷನ್ ಸ್ವಲ್ಪ ಜಾಸ್ತಿ. ಅದನ್ನು ನೋಡಿ, ಅದು ಸ್ಟೋರೇಜ್ ಫಾರ್ಮು, ಸ್ಟೋರ್ ಮಾಡಿ ಇಟ್ಕೊಳ್ಳೋ ಉದ್ದೇಶ ಏನಂದರೆ ನಾಳೆ ಖರ್ಚು ಮಾಡಲಿ ಅಂತೇಳಿ. ನೀವು ಖರ್ಚು ಮಾಡೋದಲ್ಲ ಹಾಗೆ ಇಟ್ಕೊಂಡ್ಬಿಟ್ರೆ ಈ ಆರ್ಗನ್ಸ್ ಮೇಲೆ ಎಫೆಕ್ಟ್ ಆಗುತ್ತೆ. ಉದಾಹರಣೆ ಹೇಳಿದೆ, ಈಗ ಒಂದು ಹೆಣ್ಮಕ್ಳು ಡಬ್ಬಿನಲ್ಲಿ, ಬಾಕ್ಸಲ್ಲಿ ಅಥವಾ ಪಾತ್ರೆನೆಲ್ಲ ದುಡ್ಡು ಎತ್ತಿಟ್ಟಿರ್ತಾರೆ. ಬಟ್ ಆ ದುಡ್ಡು ಇಟ್ಟಾಗ ಆ ಪಾತ್ರೆನ ಯೂಸ್ ಮಾಡ್ಲಿಕ್ಕಾಗಲ್ಲ, ದುಡ್ಡು ಇಡ್ಲಿಕ್ಕೆ ಅಷ್ಟೇ ಯೂಸ್ ಮಾಡೋಕ್ಕಾಗುತ್ತೆ. ಆ ಪಾತ್ರೆ ಯೂಸೇ ಬೇರೆ ಇರ್ತದೆ, ಬಟ್ ಯೂಸ್ ಮಾಡ್ತಾರೆ ಯೂಸೇ ಬೇರೆ ಆಗುತ್ತೆ.
ಹಾಗೆ ಲಿವರ್ ಹಾರ್ಟಲ್ಲಿ ಹೋಗಿ ಫ್ಯಾಟ್ ಕೂತ್ಕೊಂತು ಜಾಸ್ತಿ ಅಂತ ಅಂದಾಗ ಹಾರ್ಟ್ ಫಂಕ್ಷನಿಂಗ್ ಕಡಿಮೆ ಆಗುತ್ತೆ. ಲಿವರಲ್ಲಿ ಜಾಸ್ತಿ ಫ್ಯಾಟ್ ಇದ್ದಾಗ ಲಿವರ್ ಫಂಕ್ಷನಿಂಗ್ ಕಡಿಮೆ ಆಗುತ್ತೆ. ಕಿಡ್ನಿನಲ್ಲಿ ಜಾಸ್ತಿ ಫ್ಯಾಟ್ ಇದ್ದಾಗ ಕಿಡ್ನಿ ಕೆಲಸ ಮಾಡ್ತಕ್ಕಂಥದ್ದು ಕಡಿಮೆ ಆಗುತ್ತೆ. ನೆಕ್ಸ್ಟ್ ನಿಮಗೆ ಡಯಾಬಿಟಿಸ್ ಅಂತದ್ದು, ಹೈಪರ್ ಟೆನ್ಷನ್ ಅಂತದ್ದು, ಥೈರಾಯ್ಡ್, ಹಾಗೆ ಅನೇಕ ಒಂದು ಮೆಟಬಾಲಿಕ್ ಡಿಸಾರ್ಡರ್ಸ್ ಕಾಯಿಲೆಗಳು ಈ ಒಂದು ಎಕ್ಸಸ್ ಆಫ್ ಫ್ಯಾಟಿಂದ ಬರ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ ಅನ್ನೋದು ಬಿಟ್ಟರೆ ಈ ಒಂದು ಫ್ಯಾಟಿ ಲಿವರ್ ಅಂತಕ್ಕಂಥ ಒಂದು ಕಾಯಿಲೆ ಎಲ್ಲ ಎಕ್ಸಸ್ ಆಫ್ ಫ್ಯಾಟ್ ಅಷ್ಟೇ. ಅದನ್ನು ಕರಗಿಸೋದು ಹೇಗೆ, ಅದನ್ನು ರಿವರ್ಸ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ತಿಳ್ಕೊಂಡಿದ್ರೆ ಸಾಕು. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.